ಪುರಾಣ ಗ್ರಂಥಗಳ ಬಗ್ಗೆ ನೀವೆಷ್ಟು ತಿಳ್ಕೊಂಡಿದ್ದೀರಿ ಅಂತ ನಿಮ್ಮನ್ನ ಒಂದು ಪ್ರಶ್ನೆ. ಚಕ್ರಪಾಣಿ ಅಂತ ಕರೀತಾರೆ. ಚಕ್ರಪಾಣಿ ಅಂದ್ರೆ ಯಾರು ಸರ್?
ಗೊತ್ತಿಲ್ಲ ಸರ್.
ಅಲ್ಲ, ವಿಷ್ಣುಗೆ ಇನ್ನೊಂದು ಹೆಸರು ಆಗುತ್ತೆ. ಚಕ್ರಪಾಣಿ ಅಂದ್ರೆ ಯಾರು ಸರ್?
ಗೊತ್ತಿಲ್ಲ.
ನೋಡಿ ಸರ್, ಯೋಚನೆ ಮಾಡಿ.
ಆಪ್ಷನ್ಸ್ ಏನಿಲ್ವಾ?
ನಿಮಗೆ ಗೊತ್ತಾ ಮೇಡಮ್ ಚಕ್ರಪಾಣಿ ಅಂದ್ರೆ? ನೋಡಿ ಮೇಡಮ್, ಯೋಚನೆ ಮಾಡಿ. ಚಕ್ರಪಾಣಿ ಅಂತ ಕರೀತಾರೆ. ನನ್ನ ನೆಚ್ಚಿನ ವೀಕ್ಷಕ ಪ್ರಭುಗಳೇ, ನಿಮ್ಮೆಲ್ಲರಿಗೂ ಕರುನಾಡು ಚಿತ್ತ ಚಾನೆಲ್ನ ಪ್ರೀತಿಯ ನಮಸ್ಕಾರಗಳು. ಕರುನಾಡು ಚಿತ್ತ ಚಾನೆಲ್ನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಪ್ರಿಯ ವೀಕ್ಷಕ ಪ್ರಭುಗಳೇ, ನಮ್ಮ ಹಿಂದೂ ಸನಾತನ ಧರ್ಮದ ಪುರಾಣ ಗ್ರಂಥಗಳ ಪ್ರಕಾರ ಮುಕ್ಕೋಟಿ ದೇವಾನುದೇವತೆಗಳಿವೆ. ಅದರಲ್ಲಿ ದೇವನೊಬ್ಬ ನಾಮ ಹಲವಾರು, ಅಂದರೆ ದೇವರು ಒಬ್ಬನೇ ಅನೇಕ ಹೆಸರುಳ್ಳವನು ಅಂತ ಹೇಳ್ತಾರೆ. ಅದೇ ರೀತಿಯಲ್ಲಿ ಶಿವನಿಗೆ ಮಂಜುನಾಥ, ಗಂಗಾಧರ, ಮಹೇಶ್ವರ, ನಂಜುಂಡೇಶ್ವರ ಎಂದು ಪೂಜಿಸಲಾಗುತ್ತೆ. ಅದೇ ರೀತಿಯಲ್ಲಿ ಆಂಜನೇಯ ಸ್ವಾಮಿಗೆ ಬಜರಂಗಿ, ಮಾರುತಿ, ಮುತ್ತತ್ತಿರಾಯ, ಹನುಮಂತ ಅಂತ ಹೇಳಿ ಪೂಜಿಸಲಾಗುತ್ತೆ. ಅದೇ ರೀತಿಯಲ್ಲಿ ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲದೆ, ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲದೆ ಅನೇಕ ಹೊರದೇಶಗಳಲ್ಲೂ ಕೂಡ ಇವರಿಗೆ ಭಕ್ತರಿದ್ದಾರೆ. ಅಲ್ಲಿಯವರೆಗೂ ಕೂಡ ಇವರು ತುಂಬ ಫೇಮಸ್ ಅಂತ ಹೇಳ್ಬೋದು. ನಮ್ಮ ಹಿಂದೂ ದೇವರು ಇವರು. ಮಹಾ ಪುರಾತನ ಮಹಾಭಾರತದಿಂದ ಕೂಡ ಇವರು ತುಂಬ ಅದ್ಭುತ ಹಿಂದೂ ಸಂಪ್ರದಾಯದ ದೇವ ಅಂತ ಹೇಳ್ಬೋದು. ಇವರನ್ನ ಚಕ್ರಪಾಣಿ ಅಂತ ಕರೆಯಲಾಗುತ್ತೆ. ಹಾಗಾದರೆ ಚಕ್ರಪಾಣಿ ಅಂತ ಯಾರನ್ನ ಕರೆಯುತ್ತಾರೆ, ನಿಮಗೆಷ್ಟು ಗೊತ್ತು ವೀಕ್ಷಕ ಪ್ರಭುಗಳೇ? ದಯವಿಟ್ಟು ಕಾಮೆಂಟ್ ಮಾಡುವ ಮುಖಾಂತರ ತಿಳಿಸಿ. ಇದರ ಬಗ್ಗೆ ಸಾರ್ವಜನಿಕರಿಗೆ ಎಷ್ಟು ಗೊತ್ತು ಅಂತ ಹೇಳಿ ಅವ್ರನ್ನೂ ಕೂಡ ಮಾತಾಡ್ಸೋಣ ಬನ್ನಿ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡೋದನ್ನು ಕೂಡ ಮರೆಯದಿರಿ ಅಂತ ಹೇಳ್ತಾ ಬನ್ನಿ ಹಾಗಾದರೆ ಸಾರ್ವಜನಿಕರನ್ನ ಮಾತಾಡ್ಸೋಣ. ಅವ್ರನ್ನ ಚಕ್ರಪಾಣಿ ಅಂತ ಕರೆಯಲಾಗುತ್ತೆ. ಚಕ್ರಪಾಣಿ ಅಂದರೆ ಯಾರು ಸರ್?
ಗೊತ್ತಿಲ್ಲ.
ನೋಡಿ ಸರ್, ಯೋಚನೆ ಮಾಡಿ.
ಆಪ್ಷನ್ಸ್ ಏನಿಲ್ವಾ?
ಆಪ್ಷನ್ಸ್ ಕೊಡ್ಬೋದಾ?
ಕೊಡಿ.
ಅರ್ಜುನನ ಸಾರಥಿ ಅಂತ ಕರೀತಾರೆ.
ಹೇಳ್ರಪ್ಪ. ಓಕೆ, ಅರ್ಜುನನ ಸಾರಥಿನ ಏಕಲವ್ಯನ?
ಅಲ್ಲ ಸರ್, ಗೊತ್ತಾಗ್ತಿಲ್ಲ ಸರ್. ಓಕೆ ಸರ್, ಚಕ್ರಪಾಣಿ ಅಂತ ಕರೀತಾರೆ. ಚಕ್ರಪಾಣಿ ಅಂದ್ರೆ ಯಾರು ಸರ್?
ಗೊತ್ತಿಲ್ಲ ಸರ್.
ಚಕ್ರಪಾಣಿ ಅಂತ ಕರೀತಾರೆ ಅವ್ರನ್ನ. ಚಕ್ರಪಾಣಿ ಅಂದ್ರೆ ಯಾರು ಅಂತ ಹೇಳ್ಬೋದು ಸರ್?
ಗೊತ್ತಿಲ್ಲ.
ನಿಮಗೆ ಗೊತ್ತಾ ಮೇಡಮ್ ಚಕ್ರಪಾಣಿ ಅಂದ್ರೆ? ನೋಡಿ ಮೇಡಮ್, ಯೋಚನೆ ಮಾಡಿ. ಚಕ್ರಪಾಣಿ ಅಂತ ಕರೀತಾರೆ.
ಮಹಾಭಾರತದಲ್ಲ.
ಮಹಾಭಾರತದಿಂದನೂ ಕೂಡ ಇವರು ಫೇಮಸ್ ಅಂತ ಹೇಳ್ಬೋದು. ಇವರ ಹೆಸರು ಚಕ್ರಪಾಣಿ ಅಂತ ಕರೀತಾರೆ. ಚಕ್ರಪಾಣಿ ಅಂದ್ರೆ ಯಾರು ಮೇಡಮ್?
ನನಗೆ ಗೊತ್ತಿಲ್ಲ.
ನಿಮ್ಗೆ ಗೊತ್ತಿಲ್ಲ ಸರ್? ನೀವು ಹೇಳ್ಬೋದಾ ಚಕ್ರಪಾಣಿ ಅಂದ್ರೆ ಯಾರು ಅಂತ? ಹಾ? ಜೋರಾಗಿ ಹೇಳಿ ಮೇಡಮ್.
ವಿಷ್ಣು.
ಮಹಾವಿಷ್ಣು. ವಿಷ್ಣು ಅವ್ರಿಗೆ ಇನ್ನೊಂದು ಹೆಸರಿದೆ ಅವ್ರನ್ನ.
ಶಿವ ಅದು.
ಮಹಾವಿಷ್ಣು ಅಂತ ಹೇಳಿದ್ರೆ ನಿಮ್ಮ ಉತ್ತರ ಕರೆಕ್ಟ್ ಆಗಿದೆ. ಬಟ್ ಎಲ್ಲರೂ ಕರೆಯುವಂಥದ್ದು ಇನ್ನೊಂದು ಬೇರೆ ಹೆಸರಿದೆ. ವಿಷ್ಣುಗೆ ಎಲ್ಲರೂ ಕರೆಯುವಂಥದ್ದು, ಎಲ್ಲ ದೇಶದಲ್ಲೂ ಅವ್ರನ್ನ ಹೆಸರಿಟ್ಟು ಕರೀತಾರೆ.
ಸುಬ್ರಹ್ಮಣ್ಯ.
ನೋ ವೇ, ಚಾನ್ಸೇ ಇಲ್ಲ, ನೋ ವೇ.
ಗೊತ್ತಿಲ್ಲ.
ವಿಷ್ಣುಗೆ ಇನ್ನೊಂದು ಹೆಸರು.
ಅಲ್ಲ, ವಿಷ್ಣುಗೆ ಇನ್ನೊಂದು ಹೆಸರು. ನಮ್ಮ ಸಂಪ್ರದಾಯದ ಪ್ರಕಾರ ಮಹಾವಿಷ್ಣು ಅಂತಾನೆ ಕರೀತಾರೆ. ಬಟ್ ಅವ್ರಿಗೆ ಎಲ್ಲ ರಾಜ್ಯದಲ್ಲೂ ದೇಶದಲ್ಲೂ ಕರೆಯುವಂಥದ್ದು ಇನ್ನೂ ಒಂದು ಹೆಸರಿದೆ. ಎಲ್ಲರ ಬಾಯಲ್ಲೂ ಬರುತ್ತೆ, ಮಕ್ಕಳ ಬಾಯಲ್ಲೂ ಬರುತ್ತೆ ಅದು. ಇವ್ರನ್ನ ಚಕ್ರಪಾಣಿ ಅಂತ ಕರೆಯಲಾಗುತ್ತೆ. ಚಕ್ರಪಾಣಿ ಅಂದ್ರೆ ಯಾರಿರ್ಬೋದಮ್ಮ?
ಈಶ್ವರ.
ಇಲ್ಲ, ಯಾರನ್ನು ಕರಿಬೋದು ಸರ್ ಚಕ್ರಪಾಣಿ ಅಂತ?
ಐಡಿಯಾ ಇಲ್ಲ ಸರ್.
ಐಡಿಯಾ ಅಲ್ವಾ ಸರ್? ಕ್ಲೂ ಕೊಡ್ತೀನಿ, ಹೇಳ್ಬೋದಾ?
ಹಾಂ, ಹೇಳಿ, ಕೊಡಿ ಕೊಡಿ.
ಅರ್ಜುನನ ಸಾರಥಿ ಅಂತ ಹೇಳ್ತಾರೆ. ಚಕ್ರಪಾಣಿ ಅಂತ ಕರೆಯಲಾಗುತ್ತೆ ಇವ್ರನ್ನ. ಚಕ್ರಪಾಣಿ ಅಂದ್ರೆ ಯಾರು ಸರ್?
ಚಕ್ರಪಾಣಿ ಅಂದ್ರೆ ಆಂಜನೇಯನೇ.
ಅಲ್ಲ ಸರ್, ಆಂಜನೇಯ ಅಲ್ಲ. ಚಕ್ರಪಾಣಿ ಅಂತ ಕರೀತಾರೆ. ಇವರ ಆಯುಧ ಬಂದು ಚಕ್ರಾಯುಧ. ಯಾರಿರ್ಬೋದು ಸರ್?
ಚಕ್ರಾಯುಧ ಸುದರ್ಶನ.
ಸುದರ್ಶನ ಚಕ್ರ ಹಿಡಿದವರು. ಸುದರ್ಶನ ಅಲ್ಲ, ಸುದರ್ಶನ ಚಕ್ರವನ್ನು ಹಿಡಿದವರು.
ಇವರು
ಒಂದು ಕ್ಲೂ ಕೊಡ್ತೀನಿ, ಹೇಳ್ಬೋದು ಸರ್?
ಹೇಳಿ.
ಮಹಾಭಾರತದಲ್ಲಿ ಅರ್ಜುನನ ಸಾರಥಿಯಾಗಿರ್ತಾರೆ ಸರ್.
ಬಲರಾಮ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಅದು ನಮಗೆ ಈಗ ದೇವರು ಅಷ್ಟೇ ನಮಗೆ ಗೊತ್ತಿದೆ.
ನಿಮ್ ಪ್ರಕಾರ ಚಕ್ರಪಾಣಿ ಅಂತ
ಏನು ಮಗಳು ಹೇಳ್ತಾರೆ, ಹೇಳು.
ಅಲ್ಲ, ಚಕ್ರಪಾಣಿ ಅಂತ ಯಾರನ್ನು ಕರೀತಾರೆ?
ಸುದರ್ಶನ ಚಕ್ರಪಾಣಿ.
ಸುದರ್ಶನ, ಸುದರ್ಶನ, ಓಕೆ. ಚಕ್ರಪಾಣಿ ಅಂತ ಯಾರನ್ನು ಕರೀತಾರೆ?
ನಮ್ಮ ಸ್ವಾಮಿಗಳು ಹೇಳ್ಬೇಕು ಈಗ ನಮಗೆ.
ನಿಮಗೆ ಗೊತ್ತಿರೋದು ಹೇಳಿ ಸರ್.
ನಮ್ಗೆ-
ನಾನು ಒಂದು ಕ್ಲೂ ಕೊಡ್ತೀನಿ, ಒಂದು ಆಪ್ಷನ್ ಕೊಡ್ತೀನಿ, ಹೇಳ್ಬೋದಾ?
ಹೇಳಿ.
ಸರ್, ಮಹಾಭಾರತದಲ್ಲಿ ಅರ್ಜುನನ ಸಾರಥಿ. ಗೌಡ್ರೆ, ನಮ್ಮ ಪೌರಾಣಿಕ ಹಿನ್ನೆಲೆ ಬಗ್ಗೆ, ನಮ್ಮ ಹಿಂದೂ ಧರ್ಮದ ಪುರಾಣ ಗ್ರಂಥಗಳ ಬಗ್ಗೆ ನಿಮಗೆಷ್ಟು ಗೊತ್ತು ಅನ್ನೋದ್ರ ಬಗ್ಗೆ ನಿಮ್ಗೊಂದು ಪ್ರಶ್ನೆ ಕೇಳ್ತಿದ್ದೀನಿ ನಾನು. ನೋಡಿ, ಶಿವನ ನಾವು ಮಂಜುನಾಥ, ಗಂಗಾಧರ, ಮಹೇಶ್ವರ ಅಂತ ಪೂಜೆ ಮಾಡ್ತೀವಿ. ಅಂದರೆ ದೇವರು ಒಬ್ಬನೇ, ನಾಮ ಹಲವು ಅಂತ ಹೇಳಿ, ಓಕೆನಾ? ಮತ್ತು ಆಂಜನೇಯ ಸ್ವಾಮಿನ ಮಾರುತಿ, ಬಜರಂಗಿ, ಮುತ್ತತ್ತಿರಾಯ ಅಂತ ಪೂಜೆ ಮಾಡ್ತೀವಿ, ಓಕೆನಾ? ಅದೇ ರೀತಿಯಲ್ಲಿ ನಮ್ಮ ಹಿಂದೂ ಧರ್ಮದ ದೇವರೇ ಇವನು, ಓಕೆನಾ? ರಾಜ್ಯಗಳು ಅಷ್ಟೇ ಅಲ್ಲದೆ, ದೇಶಗಳು ಅಷ್ಟೇ ಅಲ್ಲದೆ, ಹೊರ ದೇಶಗಳಲ್ಲೂ ಕೂಡ ಇವ್ರ ಬಗ್ಗೆ ಭಕ್ತಿ ಇದೆ. ಅವ್ರನ್ನ ಚಕ್ರಪಾಣಿ ಅಂತ ಕರೆಯಲಾಗುತ್ತೆ. ಚಕ್ರಪಾಣಿ ಅಂದ್ರೆ ಯಾರು?
ಮಹಾವಿಷ್ಣು.
ಹೇಳಿ, ಜೋರಾಗಿ ಹೇಳಿ.
ಮಹಾವಿಷ್ಣು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಮಹಾವಿಷ್ಣುಗೆ ಇನ್ನೊಂದು ಹೆಸರಿದೆ, ಯಾವುದು? ಅರ್ಜುನನ ಸಾರಥಿ ಅಂತ ಕರೀತಾರೆ ಅವನ್ನ.
ಕೃಷ್ಣ.
ಜೋರಾಗಿ ಹೇಳಿ.
ಕೃಷ್ಣ.
ಜೋರಾಗಿ ಹೇಳಿ.
ಕೃಷ್ಣ.
ಹಾ, ನಿಮ್ಮ ಉತ್ತರ ಸರಿಯಾಗಿದೆ, ಧನ್ಯವಾದಗಳು. ನಮ್ಮ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಚಕ್ರಪಾಣಿ, ಚಕ್ರಧಾರಿ, ಆಯುಧವನ್ನೇ ಚಕ್ರವಾಗಿ ಮಾಡಿಕೊಂಡಿರುವಂಥವನು ಶ್ರೀಕೃಷ್ಣ ಪರಮಾತ್ಮ. ಅರ್ಜುನನ ಸಾರಥಿ ಶ್ರೀಕೃಷ್ಣ.
ಕೃಷ್ಣ.
ಜೋರಾಗಿ ಹೇಳಿ ಮೇಡಮ್.
ಕೃಷ್ಣ.
ಹೌದು ಮೇಡಮ್, ಶ್ರೀಕೃಷ್ಣ. ಶ್ರೀಕೃಷ್ಣನ ಚಕ್ರಪಾಣಿ ಅಂತ ಯಾಕೆ ಅಂತ ಕರೀತಾರೆ ಅಂದ್ರೆ, ತೋರಿಸ್ತಾ ಇದ್ರು ಯಜಮಾನ್ರು. ಹೇಳಿ ಮೇಡಮ್. ಹೇಳಿ ಸರ್, ಹೇಳಿ ಸರ್.
ಕೈಯಲ್ಲಿ ಚಕ್ರ ಹಿಡಿದಿರ್ತಾರೆ.
ಚಕ್ರಾಯುಧ ಇರುತ್ತೆ, ಅದಕ್ಕೆ ಅವ್ರನ್ನ ಶ್ರೀಕೃಷ್ಣನ ಚಕ್ರಪಾಣಿ ಅಂತ ಕರೀತಾರೆ. ಓಕೆ ಸರ್, ನಮ್ಮ ಕರುನಾಡು ಚಿತ್ತ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಪ್ರಾಚೀನ ಇತಿಹಾಸ, ಪುರಾಣ, ಹಿಂದೂ ಧರ್ಮದ ಬಗ್ಗೆ ಮತ್ತು ಅನೇಕ ಧರ್ಮಗಳ ಬಗ್ಗೆ ನಾವು ಮಾಹಿತಿನ ಕೊಡ್ತಾ ಹೋಗ್ತೀವಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸರ್. ಧನ್ಯವಾದಗಳು. ಕರುನಾಡು ಚಿತ್ತ, ಕರುನಾಡ ಚಿತ್ತ ಅಂದ್ಬಿಟ್ಟು. Okay sir.
ನನ್ನ ಸಾರಥಿನ.
ಹೌದು.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ.
ಏನಂದೆ ಇನ್ನೊಂದ್ಸಲ?
ಅರ್ಜುನನ ಸಾರಥಿ ಯಾರು ಬರ್ತಾರೆ? ಕೃಷ್ಣನ?
ಹೌದು.
ಹಾ.
ಹೌದಾ? ಕನ್ಫರ್ಮ್ ಕೃಷ್ಣನ? ನಿಮ್ಮ ಉತ್ತರ ಸರಿಯಾಗಿದೆಯಾ? ಶ್ರೀಕೃಷ್ಣನ? ಅರ್ಜುನನ ಸಾರಥಿ ಶ್ರೀಕೃಷ್ಣನ?
ಹಾ, ಶ್ರೀಕೃಷ್ಣನೇ.
ನನ್ನ ಮನೆ ಆಣೆ.
ಹೌದಾ ಸರ್? ನಿಜನಾ? ನಿಜನಾ?
ಹೌದು.
ಮಹಾಭಾರತದ ಯುದ್ಧದಲ್ಲಿ ಹಾ? ಶ್ರೀಕೃಷ್ಣ. ಎಲ್ಲ ದೇಶದಲ್ಲೂ ಅವ್ರನ್ನ ಹರೇ ಕೃಷ್ಣ ಹರೇ ಕೃಷ್ಣ ಅಂತ ಹೇಳ್ತಾರೆ, ಹೌದಲ್ವಾ? ಓಕೆ, ನಿಮ್ಮ ಉತ್ತರ ತುಂಬಾ ಸೊಗಸಾಗಿದೆ, ಚೆನ್ನಾಗಿದೆ, ಧನ್ಯವಾದಗಳು ಸರ್. ಕ್ಲೂ ಕೊಡ್ತೀನಿ, ಹೇಳ್ಬೋದಾ?
ಹಾಂ, ಕೊಡಿ.
ಅರ್ಜುನನ ಸಾರಥಿ ಅಂತ ಹೇಳ್ತಾರೆ. ಅರ್ಜುನನಿಗೆ ಸಾರಥಿಯಾಗಿದ್ದವರು ಇವರು.
ಕೃಷ್ಣ.
ಒಂದು ಕ್ಲೂ ಕೊಡ್ತೀನಿ, ಹೇಳ್ಬೋದು ಸರ್?
ಹೇಳಿ.
ಮಹಾಭಾರತದಲ್ಲಿ ಅರ್ಜುನನ ಸಾರಥಿಯಾಗಿರ್ತಾರೆ ಸರ್.
ಬಲರಾಮ.
ಅಲ್ಲ ಸರ್.
ಕೃಷ್ಣ.
ಹ?
ಕೃಷ್ಣ.
ಜೋರಾಗಿ ಹೇಳಿ ಸರ್.
ಕೃಷ್ಣ.
ಹೌದು ಸರ್, ನಿಮ್ಮ ಉತ್ತರ ಕರೆಕ್ಟ್ ಆಗಿದೆ, ಧನ್ಯವಾದಗಳು ಸರ್.